ತೋಟಗಾರಿಕೆ ಇಲಾಖೆಯ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಹಮ್ಮಿಕೊಳ್ಳಲಾಗುವ ರಾಜ್ಯಮಟ್ಟದ ಫಲಪುಷ್ಪ ಪ್ರದರ್ಶನದ ರೀತಿ ವಿಭಿನ್ನ ಮತ್ತು ವಿಶೇಷ ರೀತಿಯಲ್ಲಿ ತೋಟಗಾರಿಕೆ ಫಲಪುಷ್ಪ ಪ್ರದರ್ಶನವು ಜನವರಿ ಇಪ್ಪತ್ತಾರರಿಂದ ಮೂವತ್ತರವರೆಗೆ ನಗರದಲ್ಲಿ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್ ಹೇಳಿದರು. ತೋಟಗಾರಿಕೆ ಕಚೇರಿ ಆವರಣ ಮತ್ತು ಕಾವೇರಿ ಉದ್ಯಾನವನದಲ್ಲಿ ಪ್ರತಿ ವರ್ಷದಂತೆ ಜಿಲ್ಲಾ ಪಂಚಾಯಿತಿ ತೋಟಗಾರಿಕೆ ಇಲಾಖೆ ಜಿಲ್ಲಾ ತೋಟಗಾರಿಕೆ ಸಂಘದ ವತಿಯಿಂದ ಫಲಪುಷ್ಪ ಪ್ರದರ್ಶನ ಉದ್ಘಾಟನೆಯು ಜನವರಿ ಇಪ್ಪತ್ತಾರರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನೆರವೇರಲಿದೆ ಎಂದು ನಗರದ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ರೇಟ್ ವಯಸ್ಕರಿಗೆ ನಾನು ಹೇಳಿದಾಗೆ ಇಪ್ಪತ್ತೈದು ರೂಪಾಯಿ, ಆರರಿಂದ ಹದಿನಾಲ್ಕು ವಯಸ್ಸಿರುವ ಮಕ್ಕಳಿಗೆ ಹದಿನೈದು ರೂಪಾಯಿ, ಸ್ಟೂಡೆಂಟ್ I D ಇಟ್ಕೊಂಡು ಬರುವ ಮಕ್ಕಳಿಗೆ ಫ್ರೀ.
ಕಾಲೇಜ್
ಇಲ್ಲ, ಕಾಲೇಜ್ ಸ್ಟೂಡೆಂಟ್ಗೂ ನಾವು ಫ್ರೀ ಮಾಡಿಲ್ಲ, ಸ್ಕೂಲ್ ಸ್ಟೂಡೆಂಟ್ಸ್ಗೆ ಫ್ರೀ ಮಾಡಿದ್ದೀವಿ, ಶಾಲಾ ಮಕ್ಕಳಿಗೆ.
ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತ್ I D ಇತ್ತು ಅಂತ ಹೇಳಿದ್ರೆ ಫ್ರೀ.
ಸಮ I D ಇರಬೇಕು ಅವರು, ಸಮವಸ್ತ್ರ ವಿತ್ I D. ಹಾಂ, ಇಲ್ಲ, ಅವರಿಗೆ ಫ್ರೀ
ಹ್ಞೂ.
ಟೆಂತ್ವರೆಗೆ ಮಾತ್ರ.
ಟೆಂತ್ವರೆಗೆ ಮಾತ್ರ. ಹಾಂ, ಹೇಳ್ತೇನೆ. ಇದಕ್ಕೆ ಟೋಟಲ್ ಎಲ್ಲ ಇಲಾಖೆ, ಈಗ ಎಲ್ಲ ಇಲಾಖೆಯವರು ಜೋಡಿಸ್ಕೊಂಡು ಅವ್ರದ್ದೇನು ಶಾಲ್ ಸ್ಟಾಲ್ ಎಲ್ಲ ಮಾಡಿರ್ತಾರೆ, ಅದನ್ನು ಸೇರಿಸಿ ನಾವು ಟೋಟಲ್ ಇಪ್ಪತ್ತು ಎಂಟು ಇಪ್ಪತ್ತೊಂಬತ್ತು ಲಕ್ಷ ತನಕ ಬಜೆಟ್ ಮಾಡ್ಕೊಂಡಿದ್ದೀವಿ ಇದಕ್ಕೆ. ಒಂದು ನಿಮಿಷ, ಇದು ಪೂರ್ಣಗೊಳಿಸ್ತೇನೆ. ಇದರಲ್ಲಿ ಇಲಾಖಾ ವತಿಯಿಂದ ಅವರಿಗೆ ಬರಬೇಕಾಗಿರುವ ವೆಚ್ಚ ಏನಿದೆ ಅದು ಡೈರೆಕ್ಟ್ ಅವರು ಅವರಿಗೆ ಕೊಟ್ಟಿರುವ ವೆಚ್ಚ. ಅದರಲ್ಲಿ ಈ ಗಿಡಗಳನ್ನು ಖರೀದಿಸೋದು, ಪುಷ್ಪಗಳನ್ನು ಖರೀದಿಸೋದು, ಮತ್ತು ಅಲ್ಲಿ ಏನು ಶಾಮಿಯಾನಗಳನ್ನೆಲ್ಲ ಹಾಕ್ ಹಾಕಬೇಕಾಗಿದೆ, ಶೆಡ್ಸ್ಗಳನ್ನು ಮಾಡಬೇಕಾಗಿದೆ, ಮಳಿಗಳನ್ನು ಉತ್ಪನ್ನ ಮಾಡಬೇಕಾಗುತ್ತೆ, ಅದರೆಲ್ಲ ಮಾಡಿಸಿದ್ವಿ. ಬೇರೆ ಇಲಾಖೆಯಿಂದ ಅವರು ಐ ಸಿಯಲ್ಲಿ ಏನು ಮಾಡ್ತಾರೆ ಅವರು ಅವರು ನೋಡ್ಕೊಳ್ತಾರೆ. ಸೊ ಇದಕ್ಕೆ ಟೋಟಲ್ ವೆಚ್ಚ ಆ ಥರ ನಾವು ಮಾಡ್ಕೊಂಡಿದ್ದೀವಿ. ಮಾಹಿತಿ ತಮಗೆ ಡೀಟೇಲ್ ನಾನು ಕೊಡ್ತೇನೆ.
ಇಲ್ಲ, ಸಮವಸ್ತ್ರ.
ಸಮವಸ್ತ್ರ ಇದ್ದರೆ ಸಾಕು, ಸಮವಸ್ತ್ರ ಇರಬೇಕು, ಸಮವಸ್ತ್ರ ಇರಬೇಕು ಅಥವಾ ಐ ಡಿನೇ ಇರಬೇಕು, ಅಟ್ಲೀಸ್ಟ್ ಎರಡಕ್ಕೂ ಒಂದಿರಬೇಕು.
ಸಮವಸ್ತ್ರ.
ಇಲ್ಲ ಅವರು ದುಡ್ಡು ಕಟ್ಟಿ ಒಳ ಒಳಗೆ ಬರಬೇಕಾಗುತ್ತೆ.
ಸರ್, ಕಾರಂಜಿ ಏನೋ ಪ್ರಾಬ್ಲಮ್ ಇತ್ತಲ್ಲ, ಸರಿ ಹೋಗಿದೆಯಾ?
ಸರಿ ಇದೆ.
ಸರಿ ಹೋಗಿದೆ ಅದು, ನಾವು ರಿಪೇರಿ ಆಗಿದೆ ಅದು.
ಎಲ್ಲ ರಿಪೇರಾಗಿ ಬಣ್ಣ ಆಗಿದೆ. ಹಾಂ.
ಹಾಂ ಹಾಂ
ರಾತ್ರಿ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ.
ತಗೊಂಡಿದ್ದೇವೆ ನಾವು. ಐದು ದಿನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದನ್ನು ಹೇಳೋದು ಮರ್ತೋದೆ ನಾವು. Thank you. ಹ್ಞೂ ಹಾಂ, ಆ ಥರ ಯಾವುದು ನಾವು ಸ್ಥಳೀಯವರಿಗೆ ಅವಕಾಶ ಕೊಟ್ಟು ಸ್ಥಳೀಯವಾಗಿ ಮನೋರಂಜನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಮಾಡ್ದಾಗ.
ಇಲ್ಲ, ಸ್ಟಾರ್ಸ್.
ಕಳೆದ ವರ್ಷ ನಾವು ಇಪ್ಪತ್ತು ತಗೊಂಡಿದ್ದು.
ಹ್ಞೂ ಅಲ್ಲ, ಕಳೆದ ವರ್ಷ ಈ ಭಾಗದಲ್ಲಿ ಮಾತ್ರ ಮಾಡಿದ್ರು, ಕೊರೋನಾಯಿಂದ ಎರಡು ವರ್ಷ.
ಅಲ್ಲಲ್ಲ, ಅಂದರೆ ಈ ಪ್ರಮಾಣದಲ್ಲಿ ಮಾಡಿರಲಿಲ್ಲ ನಾವು, ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಎಷ್ಟು ಟೋಟಲ್ ವೆಚ್ಚ ನಮಗೆ ಮಾಡಲಿಕ್ಕೆ ಆಗುತ್ತೋ ಆ ಥರ ಪ್ಲ್ಯಾನ್ ಮಾಡಿಕೊಂಡು ರೇಟನ್ನು ಹಾಕೋದಿಲ್ಲ. ಲಾಸ್ಟ್ ಇಯರ್ ಟೆಂಡರ್ ಪ್ರಕ್ರಿಯೆ ಅವರು ಮಾಡಿದ್ದಾರೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ. ಯಾರಿಗಾಗಿದ್ದಮ್ಮ?
ಶ್ರೀನಿವಾಸ್ ಅಂತೇಳಿ.